ನಿರ್ಮಮನು ನೀನಾಗಿ ಕರ್ಮ ವಿಕರ್ಮಗಳನ್ನು ನಿರಂತರದಲ್ಲಿ ಸುಧರ್ಮ ನಾಮಕ ಗರ್ಪಿಸುತ ನಿಷ್ಕಲುಷ ನೀನಾಗು. ಭರ್ಮಗರ್ಭನ ಜನಕ ದಯದಲ್ಲಿ ದುರ್ಮತಿಗಳನ್ನು ಕೊಡದೆ ತನ್ನಯ ಹರ್ಮ್ಯದೊಳಗಿಟ್ಟೆಲ್ಲ ಕಾಲದಿ ಕಾವ ಕೃಪೆಯಿಂದ.
ಗೃಹೇ ಗೃಹೇ ಗೋಪವಧೂ ಕದಂಬ ಸರ್ವೇ ಮಿಲಿತ್ವಾ ಸಮವಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ 13. ನಿರ್ಮಲನು ನೀನಾಗಿ ಕರ್ಮ ನಿಕರ್ಮಗಳನ್ನು ನಿರಂತರದಲ್ಲಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದ್ವಂದ್ವ ಕರ್ಮಗಳನ್ನು ಶ್ರೀಹರಿಗೆ ಅರ್ಪಿಸುತ್ತಾ ಅವನ ವ್ಯಾಪಾರ ವಿಶೇಷಗಳನ್ನು ಬಿಂಬಕ್ರಿಯಾದ್ವಾರ ಅರಿತು ನಿರ್ಲಿಪ್ತನಾಗಿರು ಎಂದು ತತ್ವೋಪದೇಶ ನೀಡಿದ್ದಾರೆ. ಮಲ ಎಂದರೆ ದೋಷ, ನಿರ್ಮಲ ಎಂದರೆ ದೋಷರಹಿತ. ನಿರ್ಮಲನು ನೀನಾಗಿ ಎಂಬ ಶಬ್ದ ಪ್ರಯೋಗದಿಂದ ಜೀವನನ್ನು ಕುರಿತು ನೀನು ದೋಷರಹಿತನಾಗು ಎಂದು ಹೇಳಿರುವರು. ದೋಷಭೂಷಿತರಾದ ಜೀವರು ನಿರ್ದೋಷಿಯಾಗುವುದು ಹೇಗೆ? ಸರ್ವಕರ್ಮಗಳನ್ನು ಆ ಸರ್ವೇಶ್ವರನಿಗೆ ಅರ್ಪಿಸುವುದರಿಂದ ಜೀವನು ದ್ವಂದ್ವಾತೀತನಾಗುವನು. ಆಗ ಅವನಿಗೆ ಕರ್ಮ ಸಂಬಂಧವಾದ ಲೇಪವಿಲ್ಲ. ಅದರಿಂದ ನಿರ್ಲಿಪ್ತನಾಗು ಅಂದರೆ ನಿರ್ಮಲನಾಗು ಎಂಬುದು ಇಲ್ಲಿನ ಅಭಿಪ್ರಾಯ. ನಿರ್ಮಲನಾಗೆಂದರೆ ಅಂತಃಕರಣ ಶುದ್ಧಿಯನ್ನು ಹೊಂದು, ಚಿತ್ತ ಶುದ್ಧನಾಗು ಎಂದರ್ಥ. ಶುದ್ಧಿ ನೈರ್ಮಲ್ಯದಲ್ಲಿ ಎರಡು ಪ್ರಕಾರ, ಒಂದು ಅಂತಃಶುದ್ಧಿ, ಇನ್ನೊಂದು ಬಹಿಶುದ್ಧಿ. ಅಹಂ ಅಹಂತಾರಹಿತನಾಗಿ ಶ್ರೀ ಪರಮಾತ್ಮನೇ ನಿಯಾಮಕನು ಪ್ರೇರಕನು ಎಂದು ತಿಳಿದು ಪಂಚಭೇದ ತಾರತಮ್ಯ ಜ್ಞಾನವನ್ನು ಹೊಂದಿರುವುದೇ ಅಂತಃಶುದ್ಧಿ. ವೇದೋಕ್ತ ಕರ್ಮಗಳನ್ನು ಶಾಸ್ತ್ರದ್ವಾರ ತಿಳಿದು ಗುರುಪದೇಶದ್ವಾರ ಅರಿತು ಅದರಿಂದ ಸ್ನಾನ, ಜಪ, ತಪ, ವ್ರತಾಚರಣೆ, ದೇವಪೂಜಾ, ಗುರು ಹಿರಿಯರ ಸೇವಾ, ಅತಿಥಿ ಸತ್ಕಾರ ಈ ಕರ್ಮಗಳನ್ನು ವಿದ್ಯುಕ್ತವಾಗಿ ಆಚರಿಸುವುದು ಬಹಿಶುದ್ಧಿ. ಸಾಧಕನಾದವನಿಗೆ ಅಂತರ್ಬಹಿಶುದ್ಧಿಗಳೆರಡೂ ಅತ್ಯಗತ್ಯ. ಹೀಗೆ ನಿರ್ಮಲ ಚಿತ್ತನಾಗಿ ಸತ್ಕರ್ಮಗಳಾಗಲಿ, ಮಿಶ್ರಕರ್ಮಗಳಾಗಲಿ, ದುಷ್ಕರ್ಮಗಳಾಗಲಿ ಸರ್ವ ಕರ್ಮಗಳೂ ಜೀವರ ಅನಾದಿ ಕರ್ಮಾನುಸಾರ ಬಿಂಬಕ್ರಿಯಾದ್ವಾರ ಶ್ರೀಶನಿಂದ ಪ್ರೇರಿತವಾಗಿ ನಡೆಯುತ್ತಿರುವವು.
ಅನ್ನುವಂತಹ ಉತ್ತಮ ಜ್ಞಾನಾನುಸಂಧಾನದಿಂದ ಮಾಡುವ ಸಾಧನಾ ರೂಪವಾದ ಕ್ರಿಯಾವಿಶೇಷವೇ ದ್ವಂದ್ವ ಕರ್ಮ ಸಮರ್ಪಣೆ ಎನಿಸುವುದು. ಸರ್ವಕರ್ಮ ಪ್ರೇರಕನಾದ ಶ್ರೀಹರಿಗೆ ಸುಧರ್ಮ ಎನ್ನುವ ಹೆಸರು. ಧಾರಕತ್ವಾಧರ್ಮ ಎಂಬ ರೀತಿಯೊಳಗ ಜಗತ್ತನ್ನೆಲ್ಲ ಧರಿಸಿರುವುದರಿಂದ ಶ್ರೀ ಪರಮಾತ್ಮಗೆ ಸುಧರ್ಮ ಎಂಬ ನಾಮ. ತನಗೆ ಅರ್ಪಿತವಾದ ದ್ವಂದ್ವ ಕರ್ಮಗಳನ್ನು ಸಮೀಚೀನವಾದ ಧರ್ಮ ಕರ್ಮಗಳಾಗಿ ಮಾಡುವುದರಿಂದ ಸುಧರ್ಮ ನಾಮಕನು. ಉತ್ತಮ ರೀತಿಯಲ್ಲಿ ಜಗತ್ತಿನ ಧಾರಣ ಪೋಷಣ, ಜಗತ್ತಿನಲ್ಲಿ ವ್ಯಾಪ್ತ ರೂಪಗಳಿಂದ ಪ್ರವೇಶಿಸಿ ಕ್ರೀಡೆಯಾಡುವುದು, ಜಗತ್ ಸಂಹಾರ ಕರ್ತೃತ್ವ, ಈ ಗುಣ ಧರ್ಮ ನಿಷ್ಠನಾದ್ದರಿಂದ ಸುಧರ್ಮ ಎಂದು ಕರೆಸುತ್ತಾನೆ. ಅಂತಹ ಸುಧರ್ಮ ನಾಮಕನ ಅಡಿದಾವರೆಗಳಿಗೆ ದ್ವಂದ್ವ ಕರ್ಮಗಳನ್ನು ಸಮರ್ಪಿಸಿ ಕಲುಷ ದೂರನಾಗು ಎಂದಿದ್ದಾರೆ. ಕರ್ಮ ಫಲ ರೂಪವಾದ ಸಂಬಂಧವು ಜೀವನಿಗೆ ಉಂಟಾದರೆ ಅವನು ದೋಷಿ, ಕಲುಷಿತನಾಗುವನು. ಕರ್ಮ ಫಲದಿಂದ ನಿರ್ಲಿಪ್ತನಾದರೆ ನಿಷ್ಕಲುಷನಾಗುವನು. ಇದಕ್ಕೆ ನಾಹಂ ಕರ್ತ ಹರಿರೇವ ಕರ್ತ ಎನ್ನುವ ಅಹಂ ಕರ್ತೃತ್ವಾಭಿಮಾನರಹಿತವಾದ ಅನುಸಂಧಾನವೇ ಕಾರಣ. ಭರ್ಮ ಎಂದರೆ ಹಿರಣ್ಯ. ಶ್ರೀ ಪದ್ಮನಾಭನಾಮಕ ಶ್ರೀಹರಿಯ ನಾಭಿ ಕಮಲವು ಸುವರ್ಣಾತ್ಮಕವಾದದ್ದು, ಲಕ್ಷಾತ್ಮಕವಾದದ್ದು. ನಾಭಿ ಕಮಲೋದ್ಭವರಾದ ಚತುರ್ಮುಖ ಬ್ರಹ್ಮದೇವರಿಗೆ ಭರ್ಮಗರ್ಭ ಎಂದರೆ ಹಿರಣ್ಯಗರ್ಭರು ಎಂದು ಹೆಸರು. ಶ್ರೀಹರಿಯ ಭರ್ಮಗರ್ಭನ ಜನಕನು. ದ್ವಂದ್ವ ಕರ್ಮಗಳನ್ನು ಅರ್ಪಿಸುವ ಏಕಾಂತ ಭಕ್ತರಿಗೆ ಭರ್ಮಗರ್ಭ ಜನಕನು ಎಂದೆಂದಿಗೂ ದುರ್ಮತಿಯನ್ನು ಕೊಡುವುದಿಲ್ಲ. ಯಾವಾಗಲೂ ಸದ್ಬುದ್ಧಿ ಪ್ರೇರಕನಾಗಿಯೇ ಇರುವನು. ದುರ್ಮತಿ ಹುಟ್ಟದಂತೆ ಮಾಡಿ ಚಿತ್ತ ಶುದ್ಧನನ್ನಾಗಿಸಿ ಅಂತ್ಯದಲ್ಲಿ ಕರ್ಮ ವಿಮೋಚನೆಗೈಸಿ ತ್ರಿಧಾಮಗಳಾದ ವೈಕುಂಠ, ಅನಂತಾಸನ, ಶ್ವೇತದ್ವೀಪಗಳೆಂಬ ತನ್ನ ಅರಮನೆಯಲ್ಲಿಟ್ಟು ನಿತ್ಯಾನಂದ ರೂಪವಾದ ಮುಕ್ತಿ ಸುಖವನ್ನು ದಯಪಾಲಿಸುವನು. ಹರ್ಮ್ಯ ಎಂದರೆ ಶ್ರೀಹರಿಯ ಅರಮನೆ ಎಂದರ್ಥ. ಅವೇ ವೈಕುಂಠ ಧಾಮಗಳು. ನಚ ಪುನರಾವರ್ತತೆ ಅನ್ನುವ ಪುನಃ ಜನನ ಮರಣವಿಲ್ಲದ ಶಾಶ್ವತ ಮುಕ್ತಾಲಯಗಳು. ಧನಿಕನ ಮನೆಗೆ ಹರ್ಮ್ಯ ಎಂದು ಹೆಸರು. ಹರ್ಮ್ಯಾದಿರ್ಧನಾನಾಂ ವಾಸಃ ಇತ್ಯಮರಃ. ಸದಾ ಸರ್ವಕಾಲದಲ್ಲಿ ಎಡೆಬಿಡದೆ ಬೆಂಬಲಿಗನಾಗಿದ್ದು ಮುಕ್ತಧಾಮಗಳಲ್ಲಿ ಸ್ವಕೀಯರಾದ ಮುಕ್ತ ಜೀವರ ಸಂಗಡ ವಿಹಾರ ಮಾಡುವುದಕ್ಕೆ ಶಾಶ್ವತಾವಕಾಶ ಕಲ್ಪಿಸಿ ಕರುಣಾಳುವಾದ ಆ ಕಮಲಾರಮಣನು ತನ್ನ ಭಕ್ತರನ್ನು ಸಂರಕ್ಷಿಸುವನು.
ವಿಶೇಷ ವಿಚಾರವೆಂದರೆ ದ್ವಂದ್ವ ಕರ್ಮ ಸಮರ್ಪಣಾ ವಿಧಾನ. ಇದು ಪ್ರಮೇಯ ಗರ್ಭಿತವಾದ ಅತ್ಯಂತ ಮುಕ್ತ ವಿಷಯ. ಇಲ್ಲಿ ಭಗವದ್ ಅನುಗ್ರಹ ಪ್ರಾಪ್ತಿಗಾಗಿ ಭಕ್ತರು ಮಾಡುವ ಸಾಧನಾ ಮಾರ್ಗದಲ್ಲಿ ಇದು ಅತ್ಯಂತ ಗಹನವಾದ ತತ್ವ. ಇದನ್ನು ಹಂತ ಹಂತವಾಗಿ ವಿಚಾರ ಮಾಡಿದರೆ ದ್ವಂದ್ವ ಎಂದರೆ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ, ಶೀತ ಉಷ್ಣ ಅನ್ನುವಂತಹ ಪರಸ್ಪರ ವಿರೋಧವಾದ ಧರ್ಮಗಳು. ಇದೇ ಹಿನ್ನೆಲೆಯಲ್ಲಿ ಪಾಪ ಪುಣ್ಯ ಕರ್ಮಗಳೂ ಸಹ ದ್ವಂದ್ವ ಕರ್ಮಗಳು ಎನಿಸುವವು. ಚೇತನರು ಅಂದರೆ ಜೀವರಾಶಿ, ಅನಾದಿ ಮತ್ತು ನಿತ್ಯರು. ಅವರ ಸ್ವರೂಪ ದೇಹವು ಅತ್ಯಂತ ಸೂಕ್ಷ್ಮ ರೂಪದಲ್ಲಿರುವುದು. ಸೂಕ್ಷ್ಮತಮವಾದ ಜೀವರ ಸ್ವರೂಪ ದೇಹವು ನಿತ್ಯ ಹಾಗೂ ಅನಾದಿ, ಅದಕ್ಕೆ ಎಂದೆಂದಿಗೂ ನಾಶವಿಲ್ಲ. ಅಭೇದ್ಯ ಅಚ್ಛೇದ್ಯವು ಅದು ಅಪ್ರಾಕೃತ ಗುಣಧರ್ಮದಿಂದ ಯುಕ್ತವಾಗಿದೆ. ಜೀವವರ್ಗದಲ್ಲಿ ಮೂರು ಪ್ರಕಾರ: ಸಾತ್ವಿಕರು, ರಾಜಸರು ಮತ್ತು ತಾಮಸರು ಎಂದು. ಈ ಭೇದವೂ ಸಹ ಅನಾದಿ ನಿತ್ಯವು, ಶ್ರೀಹರಿಯಿಂದ ಸೃಷ್ಟವಲ್ಲ. ಸಕಲ ಸತ್ಕರ್ಮಗಳ ಅನುಷ್ಠಾನವು ಪರಮ ಮುಖ್ಯ ವೃತ್ತಿಯಿಂದ ಸಾತ್ವಿಕ ಜೀವರಿಗೆ ಸಂಬಂಧಿಸಿರುವುದರಿಂದ ಅವರ ವಿಚಾರವನ್ನು ಮಾತ್ರ ಪರಿಗಣಿಸಲಾಗಿ ಸಾತ್ವಿಕರು ಮುಕ್ತಿಯೋಗ್ಯ ಚೇತನರು. ಅವರ ಸ್ವರೂಪ ದೇಹವು ಶುದ್ಧ ಅಪ್ರಾಕೃತ ಸತ್ವಗುಣದಿಂದ ವಿಶಿಷ್ಟವಾಗಿರುವುದು. ಬ್ರಹ್ಮಾದಿ ತೃಣಾಂತ ಜೀವರು ಸಾತ್ವಿಕ ವರ್ಗಕ್ಕೆ ಸೇರಿದ್ದಾರೆ. ಜೀವೋತ್ತಮರಾದ ಶ್ರೀ ಬ್ರಹ್ಮದೇವರ ಸ್ವರೂಪ ದೇಹವು ಶುದ್ಧ ಸತ್ವ ಪ್ರಾಚುರ್ಯ ಗುಣವುಳ್ಳದ್ದು. ಅಂತೆಯೇ ಸಕಲ ರುಜುಗಣಸ್ಥರದ್ದು. ಅವರಿಗಿಂತ ತಾರತಮ್ಯದಲ್ಲಿ ಅವರರಾದ ಸಾತ್ವಿಕ ವರ್ಗದವರಲ್ಲಿ ಶುದ್ಧ ಸತ್ವಗುಣ ತೃಣಾಂತ ಸಾತ್ವಿಕ ಜೀವರ ಪರ್ಯಂತ ಗುಣ ತಾರತಮ್ಯ ಕ್ರಮದಿಂದ ಕಡಿಮೆಯಾಗುತ್ತಾ ಹೋಗುವುದು. ಮುಕ್ತಿಯೋಗ್ಯರ ಸ್ವರೂಪ ದೇಹಕ್ಕೆ ಆವರ್ಕವಾಗಿ ಲಿಂಗ ದೇಹವಿದೆ. ಈ ಲಿಂಗ ಶರೀರವೂ ಅನಾದಿ, ಆದರೆ ಸಾಂತ್ಯ. ವಿರಜಾ ನದಿಯ ಸ್ನಾನದ ದ್ವಾರ ಲಿಂಗದೇಹವು ಭಂಗವಾಗುವುದು. ಈ ಲಿಂಗದೇಹವು ತ್ರಿಗುಣಾತ್ಮಕವಾದದ್ದು, ಷೋಡಶಕಳಾತ್ಮಕವಾಗಿದೆ. ಅಂತೆಯೇ ರಾಜಸರಿಗೆ ರಜೋಗುಣಾವರಣ, ತಮೋಯೋಗ್ಯರಿಗೆ ತಮೋಗುಣಾವರಣ, ಹೀಗೆ ಅನಾದಿಯಿಂದ ಸಿದ್ಧವಾಗಿದೆ. ಸೃಷ್ಟಿಪೂರ್ವದಲ್ಲಿ ಅಂದರೆ ಜೀವರು ಇನ್ನೂ ಅಸೃಜ್ಯ ಸ್ಥಿತಿಯಲ್ಲಿರುವಾಗ ಅನಾದಿ ಲಿಂಗದೇಹವು ಸ್ವರೂಪ ಶರೀರಕ್ಕೆ ಸಾವಕಾಶವಾಗಿರುವುದು. ಅಂದರೆ ಪ್ರಾಕೃತ ಶರೀರವಾದ ಲಿಂಗ ದೇಹದ ಸಂಪರ್ಕವು ಅಪ್ರಾಕೃತ ಸ್ವರೂಪ ದೇಹಕ್ಕೆ ಇರುವುದಿಲ್ಲ. ತ್ರಿಗುಣಗಳ ಬೆರಕೆಯೇ ಸೃಷ್ಟಿ ಎನಿಸುವುದು. ಅಂದರೆ ಗುಣವೈಷಮ್ಯವೇ ಸೃಷ್ಟಿ. ಜೀವರನ್ನು ಸೃಷ್ಟಿಗೆ ತರುವ ಉದ್ದೇಶದಿಂದ ಶ್ರೀಹರಿಯ ಲಿಂಗ ಶರೀರದ ಸಂಪರ್ಕವನ್ನು ಸ್ವರೂಪ ಶರೀರಕ್ಕೆ ಉಂಟು ಮಾಡುವನು. ಅಂದರೆ ಪ್ರಾಕೃತ ತ್ರಿಗುಣಗಳ ಸಂಬಂಧ ಚೇತನರಿಗೆ ಉಂಟಾಗುವುದು. ಈ ಘಟನಾ ಕಾರ್ಯ ಸತ್ಯ ಸಂಕಲ್ಪನಾದ ಶ್ರೀಹರಿಯಿಂದ ನಡೆಯುವುದು. ಶ್ರೀಹರಿಯ ಅತ್ಯಂತ್ಯದ್ಭುತ ಶಕ್ತನು, ಅಘಟನಾ ಘಟನ ಶಕ್ತನು. ಅವನ ಅಚಿಂತ್ಯ ಮಹಿಮಾತಿಶಯದಿಂದ ಈ ಕಾರ್ಯ ನಡೆಯುವುದು. ಆಗ ತ್ರಿಗುಣಗಳ ಸಂಪರ್ಕದ ಫಲವಾಗಿ ಚೇತನನಿಗೆ ನಾನು ನನ್ನದು ಎಂಬ ಆತ್ಮ ಪ್ರತ್ಯಯ ರೂಪವಾದ ಇಚ್ಛಾ ಉಂಟಾಗುವುದು. ಇದು ಸಂಸಾರಕ್ಕೆ ಕಾರಣ. ಲಿಂಗ ದೇಹವು ಅನಾದಿ ಕರ್ಮದ ಮೂಲ. ಅಲ್ಲಿಂದ ಪ್ರಥಮ ಜನ್ಮ ಪ್ರಾಪ್ತಿ, ನಂತರ ಅನಾದಿ ಕರ್ಮದಿಂದ ಫಲಿತವಾದ ಸಂಚಿತ ಆಗಾಮಿ ಕರ್ಮಗಳ ಪರಂಪರಾನುಭವ, ಇದರಿಂದ ಮುಂದಿನ ಅನೇಕ ಜನ್ಮಗಳ ಪ್ರಾಪ್ತಿ. ಹೀಗೆ ಶ್ರೀಹರಿಯ ಇಚ್ಛಾಶಕ್ತಿಯಿಂದ ಸಂಸಾರಾವಸ್ಥೆಗೆ ಅಂದರೆ ಸೃಷ್ಟಿಗೆ ತರಲ್ಪಟ್ಟ ಚೇತನರು ನಾನಾ ಜನ್ಮಗಳನ್ನು ತಮ್ಮ ಕರ್ಮಫಲಾನುಸಾರ ಹೊಂದುವರು. ಚೇತನರ ಸ್ವರೂಪಗತ ಲಕ್ಷಣಗಳಾದ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಭಗವದಧೀನವಾಗಿವೆ. ಅನಾದ್ಯನಂತ ಕಾಲದಿಂದಲೂ ಜೀವರು ಅಸ್ವತಂತ್ರರು. ಅವರ ಜೀವರ ಅಧೀನತ್ವ ನಿತ್ಯ. ಮುಕ್ತಿಯಲ್ಲಿಯೂ ಸಹ ತಾರತಮ್ಯ ಭಾವದಿಂದ ಯುಕ್ತರಾಗಿ ಭಗವದಧೀನರಾಗಿರುವರು. ತ್ರಿಗುಣಗಳ ಸಂಬಂಧದಿಂದ ಸತ್ವಗುಣ ಪ್ರಾಚುರ್ಯದಿಂದ ಪುಣ್ಯರೂಪವಾದ ಸತ್ಕರ್ಮಗಳು ನಡೆಯುವವು. ರಜೋಗುಣ ಪ್ರಾಚುರ್ಯದಿಂದ ಪುಣ್ಯ ಪಾಪ ಮಿಶ್ರವಾದ ಮಿಶ್ರಕರ್ಮಗಳ ಅಭಿವ್ಯಕ್ತಿ, ತಮೋಗುಣ ಪ್ರಾಚುರ್ಯದಿಂದ ಪಾಪಕರ್ಮಗಳ ಆಚರಣೆ. ಹೀಗೆ ಕರ್ಮಾಭಿವ್ಯಕ್ತ ಸರಣಿ. ಕರ್ಮಪತಿಯಾದ ಬಿಂಬನು ಜೀವರ ಅಂತರ್ಯಾಮಿಯಾಗಿದ್ದು ಈ ಗುಣಜನ್ಯವಾದ ಕರ್ಮಗಳಿಗೆ ತಾನೇ ಪ್ರೇರಕನಾಗಿದ್ದು ಪಾಪ ಪುಣ್ಯ ಮಿಶ್ರಕರ್ಮಗಳನ್ನು ಬಿಂಬಕ್ರಿಯಾದ್ವಾರ ತಾನೇ ಮಾಡಿ ಜೀವ ದೈತ್ಯರಿಂದ ಮಾಡಿಸಿ ದೇಹಗತ ಇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತರಾದ ಜೀವರ ಅನುಭವಕ್ಕೆ ತಂದು ಕರ್ಮಫಲವನ್ನು ಅವರಿಗುಣಿಸುವನು. ಹೀಗೆ ಸಕಲ ಕರ್ಮಗಳೂ ಶ್ರೀಹರಿಯಿಂದ ಪ್ರೇರಿತವಾಗಿ ನಡೆಯುವವು. ಜೀವ ಜಡಗಳಿಂದ ಪರಮ ವಿಲಕ್ಷಣನಾದ ಶ್ರೀ ಪರಮಾತ್ಮನಿಗೆ ತತ್ಸಂಬಂಧವಾದ ಕರ್ಮಲೇಪವಿಲ್ಲ, ಫಲಾನುಭವವೂ ಇಲ್ಲವೇ ಇಲ್ಲ.
ನಿರ್ಲಿಪ್ತನಾದ ಆ ನಿರಂಜನನಿಂದ ನನ್ನ ಅನಾದಿ ಕರ್ಮಾನುಸಾರ ನನ್ನ ಅಧಿಷ್ಠಾನದಲ್ಲಿ ಬಿಂಬಕ್ರಿಯಾದ್ವಾರ ಪ್ರೇರಿತವಾಗಿ ನಡೆಯುತ್ತಿವೆ. ಅವನೇ ಸರ್ವತಂತ್ರ ಸ್ವತಂತ್ರನಾಗಿದ್ದು ಮಾಡಿ ಮಾಡಿಸುತ್ತಿರುವನು. ನಾಹಂ ಕರ್ತ ಹರಿರೇವ ಕರ್ತ ಎಂಬ ಭಾವನೆಯಿಂದ ಸ್ವಯಂ ಕರ್ತೃತ್ವಾಭಿಮಾನ ಶೂನ್ಯನಾಗಿ ಶ್ರೀಹರಿಯ ಸ್ವಾತಂತ್ರ್ಯ ತನ್ನ ಅಧೀನತ್ವವನ್ನು ತಿಳಿಯುವ ಉತ್ತಮ ಜ್ಞಾನಾನುಸಂಧಾನವೇ ದ್ವಂದ್ವ ಕರ್ಮ ಸಮರ್ಪಣೆಯ ಮರ್ಮವು. ಆಗ ಕರುಣಾಳುವಾದ ಕಮಲದಳಾಯತಾಕ್ಷನು ಸಜ್ಜನರ ಪಾಪಗಳನ್ನು ನಾಶ ಮಾಡಿ ಪುಣ್ಯವರ್ಧನೆ ಮಾಡುವನು ಎಂದು ಶ್ರೀ ಜಗನ್ನಾಥದಾಚಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.